Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ಇವಾಗ ಆರಾಮಾಗಿದ್ದೀನಿ. ದವಾಖಾನಿಗೆ ಹೋಗಿ ಬಂದೆ. ದವಾಖಾನಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಅಂದ್ರೆ ಹೊಟ್ಟೆ ಬ್ಯಾನಿ ಐತಿನ, ಅದು ಹೊಟ್ಟೆ ತ್ರಾಸಾಗೈತಿ. ಅವರು ಬೇರೆನೇ ಏನೇನೋ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾನು ಒಪ್ಪಲಿಲ್ಲ. ನನಗೆ ಯಾಕೋ ಬೇಡ ಅನ್ನಿಸ್ತು, ಅದು ಸರಿಯಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಸರಿ ಆಯಿತು, ನಾವು ಒಂದು ಟೆಸ್ಟಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು, ಅದೇನೋ ಗರ್ಭಕೋಶದಾಗೇನೋ ಇರ್ತೈತೆ ಅಂತ, ಗರ್ಭಕೋಶಕ್ಕೆ ಏನೂ ಪ್ರಾಬ್ಲಮ್ ಆಗಿಲ್ಲ, ಗರ್ಭಕೋಶಕ್ಕೆ ಆಗಲಿ ಯಾವುದೋ ಒಂದು ಪ್ರಾಬ್ಲಮ್ ಬಂದಿಲ್ಲ. ರಿಪೋರ್ಟಲ್ಲಾಗಲಿ ಬ್ಲಡ್ ಟೆಸ್ಟು ಮತ್ತು ಥೈರಾಯ್ಡಿಂಗ್ ಎಲ್ಲ ಚೆಕ್ ಮಾಡಿದ್ರು, ಯಾವುದಲ್ಲಿ ಏನು ಒಂದು ಕೂದಲು ಎಷ್ಟು ಪ್ರಾಬ್ಲಮ್ ಇಲ್ಲ. ಆದ್ರೆ ಯಾಕೆ ಹಿಂಗೆ ಆಗ್ಲಕತ್ತದ ಅನ್ನೋದು ನನಗೆ ಗೊತ್ತಾಗಿಲ್ಲ. ಹಾಗಾಗಿ ಅವರೇ ಒಂಥರ ಕನ್ಫ್ಯೂಸ್ ಆಗಿಬಿಟ್ರು, ಈ ಥರ ಕೇಸ್ ನೋಡೋದು ತುಂಬ ಅಪರೂಪ ಅಂತ ಹೇಳ್ಬಿಟ್ಟು. ಏನೇನೋ ಪ್ರಾಬ್ಲಮ್ ಸಿಗ್ತಾ ಇಲ್ಲ, ನೀನು ನಾನು ಹೇಳಿದೆ ಅವ್ರಿಗೆ ಗರ್ಭಕೋಶನ ತೆಗೆದು ಬಿಡ್ರಿ ಅಂತ ಹೇಳ್ಬಿಟ್ಟು. ಅವ್ರಂದ್ರು ನೀನು ಹೇಳಿದ ತಕ್ಷಣ ನಾವು ತೆಗಿಯೋಕ್ಕಾಗಲ್ಲ, ಅಲ್ಲೇನಾದರೂ ಪ್ರಾಬ್ಲಮ್ ಬರಬೇಕು ಅಂದು ಅದಕ್ಕೂ ನೀವು ಮೀರಿ ನಿನಗಿನ್ನೂ ವಯಸ್ಸು ಕಮ್ಮಿ ಐತಿ, ಗರ್ಭಕೋಶ ತೆಗೆಯೋಷ್ಟು ವಯಸ್ಸು ನಿನಗಾಗಿಲ್ಲ, ಹಾಗಾಗಿ ನಾವು ಗರ್ಭಕೋಶನ ತೆಗಿಯೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ಪ್ರಾಬ್ಲಮ್ ಇತ್ತಂದ್ರೆ ಆ ಥರ ಇದ್ದರೆ ನಾವೇ ತೆಗಿತಿದ್ವಿ, ಪ್ರಾಬ್ಲಮ್ನೂ ಇಲ್ಲ ಮತ್ತು ವಯಸ್ಸು ಇಲ್ಲ ಅಂದಾಗ ನಾವು ತೆಗಿಯೋಕ್ಕಾಗೋದಿಲ್ಲ ಅಂತಂದರು. ಇವಾಗ ನನಗಾಗೋ ತ್ರಾಸಿಗೆ ಅದನ್ನು ತೆಗಿಲೇಬೇಕು ಅನ್ನೋ ಪರಿಸ್ಥಿತಿಯಾಗ ನಾನಿದ್ದೆ. ಆದ್ರೆ ಅವ್ರು ತೆಗಿಯಲ್ಲ, ಆ ಥರ ಮೆಡಿಷನ್ ಏನಾದರೂ ಮಾಡೋಣ ಇರು ಅಂತ ಹೇಳಿಬಿಟ್ಟು ಎರಡು ದಿವಸ ಇಟ್ಕೊಂಡು ನನಗೆ ಅದೇನೋ ಗರ್ಭಕೋಶದೊಂದು ಏನೋ ಒಂದು ಪಾರ್ಟ್ಸು ಏನೋ ಹೇಳಿದ್ರು, ಅದನ್ನು ಟೆಸ್ಟಿಗೆ ಕೊಡ್ತೀವಿ, ಒಂದು ವಾರ ಆದಮೇಲೆ ರಿಪೋರ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮೊನ್ನೆ ದಿವಸ ನನಗೆ ಹಾಸ್ಪಿಟ್ಲಲ್ಲಿ ಅದನ್ನು ತೆಗೆದು ಟೆಸ್ಟಿಗೆ ಕೊಟ್ಟವ್ರೆ. ನಿನ್ನೆ ಡಿಸ್ಚಾರ್ಜ್ ಆಯಿತು, ಮನೆಗೆ ಬಂದೆ, ವಿಡಿಯೋ ಮಾಡೋಕ್ಕಾಗಿಲ್ಲ ಹಾಸ್ಪಿಟ್ಲಲ್ಲಿ, ನನಗೆ ಎದ್ದೇಳೋಕ್ಕಾಗಲಿಲ್ಲ, ಸ್ವಲ್ಪ ಆರಾಮ ಅನ್ನಿಸ್ತು. ಆಮೇಲೆ ಅದಕ್ಕೆ ನಾನು ಯಾವುದು ವಿಡಿಯೋ ಮಾಡೋದು ಬೇಡ ಅನ್ನಿಸ್ಬಿಟ್ಟು ಹಾಗೆ ಸುಮ್ಮನೆ ಬಂದೆ. ನಿನ್ನೆ ಸ್ವಲ್ಪ ಬಸ್ಸಲ್ಲಿ ಬರಬೇಕಾದ್ರೆ ಮತ್ತೆ ದಕ್ಲಿಗೆ ಹೊಟ್ಟೆ ಬ್ಯಾನೆ ಆಗಿಬಿಟ್ಟೈತಿ, ಹೊಟ್ಟೆ ತೊಳೆದಾರ್ರಿ, ಅದು ಹೊಟ್ಟೆ ತೊಳೆದಿದ್ದಕ್ಕೆ ಸ್ವಲ್ಪ ತ್ರಾಸಾಗತೈತಿ. ಹಾಗಾಗಿ ವಿಡಿಯೋನ ಯಾವುದೂ ಮಾಡೋಕ್ಕೆ ಹೋಗಿಲ್ಲ. ಬಸ್ನಾಗ ಬಂದ್ನೆಲ್ಲ ಅದು ಇನ್ನೂ ಸ್ವಲ್ಪ ತ್ರಾಸು ಮಾಡ್ತು ನನಗೆ. ಈ ಥರ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಇದು ಬಹುತೇಕ ಬೆನ್ನಲ್ಲಿರೋದು ಅಂತ ನಾನು ಅನ್ಕೋತೀನಿ. ತುಂಬ ಸ್ಕ್ಯಾನಿಂಗ್ ಮಾಡಿದ್ರು, ಒಂದು ಎರಡು ಮಾಡಿಲ್ಲ. ಅದು ಎಷ್ಟು ಸ್ಕ್ಯಾನಿಂಗ್ ಮಾಡಿಸೋ ಸ್ಕ್ಯಾನಿಂಗು ಮತ್ತು ಬ್ಲಡ್ ಟೆಸ್ಟು ಜಾಸ್ತಿ ಆಯಿತು, ಅದೆಲ್ಲ ಮಾಡಿದರು. ಅದನ್ನೆಲ್ಲ ಮಾಡಿ ಆದಮೇಲೆ ಅವರು ಯಾವುದ್ರಾಗೂ ಏನೂ ಪ್ರಾಬ್ಲಮ್ ಬಂದಿಲ್ಲ ಅಂತ ಹೇಳಿಬಿಟ್ಟು ಆಪ್ರೇಷನ್ ಮಾಡೋದಾಗಲಿ ಬೇರೆ ಮತ್ತು ಗರ್ಭ ಕೂ ಚೀಲನ ತೊಳೆದು ಅದೇನೋ ಒಂದು ಏನೋ ಆರಿನ ಅಲ್ಲ ಅದೇನೋ ಹೇಳಿದ್ರು, ನನಗೆ ಗೊತ್ತಲ್ಲ, ನಾನು ಫಸ್ಟೇ ನೆನಪಿರಲ್ಲ, ಮರ್ತೋಗ್ಬಿಡ್ತೀನಿ. ಅದೇನೋ ಹೇಳಿದ್ರು, ಅದು ಮರ್ತೋಯ್ತು ನನಗೆ. ಅದು ಹಾಕ್ತೀವಿ ಗರ್ಭಕೋಶದಾಗ ಅಂತ ಹೇಳಿದ್ರು. ನಾನು ಬೇಡ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಅದನ್ನು ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಮನೆಗೆ ಬರೋಣ ಅಂತ ತಯಾರಾಗಿದ್ದೆ. ಅವ್ರು ಹೇಳಿದ್ರು, ನೀನು ಆ ಥರ ಮಾಡಬೇಡ, ನಿನಗೆ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ನೀನು ಹೊಟ್ಟೆ ತೊಳಸ್ಕೊ, ಇದು ಹೊಟ್ಟೆಗದು ಹಾಕಿಸ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ನಾನು ಇದೊಂದು ಟೆಸ್ಟ್ ಮಾಡಿಕೊಂಡ್ರೆ ಮುಂದೆ ಗರ್ಭಕೋಶದ ಏನು ಪ್ರಾಬ್ಲಮ್ ಐತೆ ಇಲ್ಲ ಅಂತ ನಾವು ಗೊತ್ತಾಕೈತಿ. ಆ ಥರ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂತು ಅಂದ್ರೆ ನಾವು ಖಂಡಿತ ನಿನಗೆ ಆಪ್ರೇಷನ್ ಮಾಡ್ತೀವಿ ಒಂದು ತಿಂಗಳು ಬಿಟ್ಟು ಅಂತ ಹೇಳಿ ಅವ್ರಿಗೆ ಸದ್ ಏನು ಮಾಡ್ಯಾರು, ಬರೀ ಅದಿಷ್ಟು ಟೆಸ್ಟಿಗೆ ಕೊಟ್ಟು ಸ್ವಲ್ಪ ಹೊಟ್ಟೆ ತೊಳೆದು ಕಳಿಸಿದ್ರಿ. ಒಂದು ದಿವಸ ಇಟ್ಕೊಂಡಿದ್ರು. ಒಂದು ದಿವಸ ಇಟ್ಕೊಂಡ್ಬಿಟ್ಟು ನಿನ್ನೆ ಸಾಯಂಕಾಲ ಬಿಟ್ಟರು. ನಿನ್ನೆ ಸಾಯಂಕಾಲ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ನಮ್ಗೂ ಅರ್ಥ ಆಗಿಲ್ಲ ಅದು ಯಾಕೆ ಹಿಂಗೆ ಆಗತ್ತೈತಿ ಅಂತ ಹೇಳ್ಬಿಟ್ಟು. ಏನೂ ಪ್ರಾಬ್ಲಮ್ ಇಲ್ಲ ಅಂದರೂ ಕೂಡ ಯಾಕೆ ಹಿಂಗೆ ಬಂದದ ಅಂತ ಹೇಳ್ಬಿಟ್ಟು. ನೋಡ್ರಿ, ಇದು ದವಾಖಾನೆ, ಇದು ಏನಾಗತೈತೆ ಅಂತಲೇ ತಿಳಿಯಲಾಗೈತಿ. ಹಾಗಾಗಿ ಈಗ ಏನು ಮಾಡ್ಯಾರ ಅವ್ರು, ಸದ್ಯಕ್ಕೆ ಒಂದು ತಿಂಗಳದು ಗುಳಿಗೆ ಕೊಟ್ಟಾರ. ಒಂದು ತಿಂಗಳು ಗುಳಿಗೆ ತಗೋ, ಒಂದು ತಿಂಗಳ ಒಳಗೆ ನಿನಗೆ ಅದು ರಿಪೋರ್ಟು ಬರ್ತೈತಿ, ಒಂದು ತಿಂಗಳದ ಗುಳಿಗೆನೂ ಕಂಟಿನ್ಯೂ ಆಕೈತಿ, ಆಮೇಲೆ ಮುಂದೆ ಏನು ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ಯಾರ ಡಾಕ್ಟ್ರು. ಅಲ್ಲಿವರೆಗೂ ನಾನು ಕೂಡ ವೇಟ್ ಮಾಡಬೇಕು, ನೋಡಬೇಕು. ಸ್ವಲ್ಪ ಹೊಟ್ಟೆನ ಇವಾಗ ತ್ರಾಸು ಆಗತೈತಿ. ಅವತ್ತು ಅಲ್ಲಿ ಏನೂ ಅನಿಸಿಲ್ಲ, ಇವತ್ತು ಸ್ವಲ್ಪ ತ್ರಾಸು ಅನ್ಸಾಕತ್ತೈತಿ. ಓಕೆ, ಪರವಾಗಿಲ್ಲ, ನೋಡೋಣ್ರಿ ಅಂತ. ಮೂರು ವರ್ಷ ನೋವು ತಿಂದೇನಂತ, ಇನ್ನು ಒಂದು ತಿಂಗಳು ತಿನ್ನೋದೇನು ದೊಡ್ಡ ವಿಷಯನ, ಆ ಥರ ಆಗೈತಿ. ಖರೆ ಹೇಳ್ಬೇಕಂದ್ರೆ ನನಗೆ ಬಂದಿರುವಂಥ ಪರಿಸ್ಥಿತಿ ನನ್ನ ಶತ್ರುಗೂ ಬೇಡ ಅನಿಸ್ಬಿಟ್ಟೈತಿ. ಮೂರು ವರ್ಷದ ದಿನ ಈ ನರ್ಕ ಅನ್ಭವಿಸಿ ಅನ್ಭವಿಸಿ ಸಾಕಾಗಿ ಹೋಗ್ಬಿಟ್ಟೈತಿ. ನಗೋರ್ ಮುಂದೆ ನಗೋದು, ಅಳೋರ್ ಮುಂದೆ ಅಳೋದು, ಈ ಥರ ಪರಿಸ್ಥಿತಿ ಆಗೈತಿ ನನಗೆ. ಯಾವಾಗೂ ಕಷ್ಟಗಳನ್ನ ಹೇಳ್ಕೊತಾ ಇದ್ದರೆ ಕೇಳೋರ್ಗು ಒಂಥರ ಇರಿಟೇಟ್ ಆಗಿಬಿಡ್ತೈತಿ. ಅಪರೂಪ ಕಷ್ಟ ಹೇಳಿದ್ರೆ ಯಾರಾದರೂ ಕೇಳ್ತಾರೆ, ಪ್ರತಿ ದಿನಾನೂ ಹೇಳ್ತಾ ಇದ್ರೆ ಯಾರಿಗಾದರೂ ಬೇಸರ ಆಕೈತಿ, ನನಗೆ ಆದ್ರೂ ಬೇಸರ ಆಕೈತಿ ಅಲ್ವಾ. ಹಾಗಾಗಿ ನನಗೆ ಯಾರಿಗಾದರೂ ಒಬ್ರ ಮುಂದೆ ಹೇಳ್ಬೇಕಂದ್ರೂ ನನಗೆ ಒಂಥರ ಅನಿಸೋದು, ಎಷ್ಟಂತ ಪ್ರತಿನಿತ್ಯನೂ ಇದನ್ನೇ ಹೇಳ್ತಾ ಇರೋದಪ್ಪ ಅಂತ. ಬೇಸ್ರ ಅಂದ್ರೆ ಅಷ್ಟು ಬೇಸರ ಆಗ್ಬಿಟ್ಟೈತಿ. ಈಗಂತೂ ಕೆಲವು ದಿನಗಳಿಂದ, ನಾನು ಕೆಲವು ತಿಂಗಳಿಂದ ಅಂತಲೇ ಹೇಳ್ಬೋದು, ಯಾರಿಗೆ ಫೋನ್ ಮಾಡೋದಾಗಲಿ ಮಾತಾಡೋದಾಗಲಿ ತುಂಬಾ ಕಮ್ಮಿ ಮಾಡಿಬಿಟ್ಟೀನಿ. ಮಾತು ಮಾತಿಗಾದರೂ ಅದು ಬಂದೇ ಬಿಡ್ತೈತಿ, ಇಲ್ಲ ನನಗೆ ಹಿಂಗೆ ಆಯಿತು, ನನಗೆ ಹಿಂಗೆ ಆಗಕತ್ತದ ಅಂತ ಹೇಳ್ಬಿಟ್ಟು ಅದನ್ನು ಯಾರ ಹತ್ರ ಹೇಳ್ಕೊಳ್ಳೋದೇ ಬೇಡ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಹಾಗಾಗಿ ನಾನು ಜಾಸ್ತಿ ಯಾರಿಗೂ ಫೋನು ಮಾಡ್ತಾ ಇರಲಿಲ್ಲ. ಎಲ್ಲರೂ ಬೈಯಕತ್ತಾರ ಫೋನ್ ಹಚ್ಚಿ, ನೀ ಯಾಕೆ ಫೋನೇ ಹಚ್ಚಲ್ಲ, ನೀನು ಯಾಕೆ ಏನು ಮಾತಾಡಲ್ಲ, ನೀನು ಯಾಕೆ ಹೇಳಲ್ಲ ಅಂತ. ಎಷ್ಟಂತ ಹೇಳಿದ್ರಿ ಮೂರು ವರ್ಷದಿಂದ ಎಲ್ಲರಿಗೆ ಹೇಳಿ ಹೇಳಿ ನನಗೆ ಒಂಥರ ಅಸಹ್ಯ ಅನ್ಸಕತ್ತೈತಿ. ಎಷ್ಟಂತ ಹಿಂಗೇ ನಾನು ಹೇಳ್ಕೊಂಡೆ ಎಲ್ಲರ ಹತ್ರ ಮಾತಾಡೋದು, ನನಗೆ ಒಂಥರ ಅಸಹ್ಯ ಅನ್ನಿಸ್ತು. ಹಾಗಾಗಿ ಯಾರಿಗೆ ಹೇಳೋದು ಬೇಡ, ಯಾರ ಹತ್ರ ಮಾತಾಡೋದು ಬೇಡ ಅಂತ ಅದಕ್ಕೆ ನಾನು ಎಲ್ಲರ ಜೊತೆನೂ ಮಾತಾಡೋದು ಕಮ್ಮಿನೇ ಮಾಡಿಬಿಟ್ಟಿದ್ದೆ. ಮೊನ್ನೆನೂ ಕೂಡ ಒಬ್ಬರು ಅವು ಫೋನ್ ಮಾಡಿ ಸಿಕ್ಕಾಪಟ್ಟೆ ಬೈದ್ಬಿಟ್ರು ನನಗೆ. ನಾನೇನೂ ಮಾತಾಡಿಲ್ಲ, ನಮ್ಮ ಅವ್ವನ ಮುಂದೆ ಬೈದಾರಂತ. ಆಕಿಗೆ ಫೋನ್ ಹಚ್ಚೋಕ್ಕಾಗಲ್ಲಾಗೈತೇನೋ, ಆಕಿಗೆ ಏನೂ ಹೇಳೋದಿಲ್ಲ ಏನೂ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು.
ಅವ್ರು ಹೇಳಿದ್ರೆ ಆಕೆ ಯಾರ ಹತ್ರ ಮಾತಾಡಲ್ಲ ಆಗ್ಯಾಳಿಗೆ ಜಾಸ್ತಿ, ಯಾರಿಗೂ ಫೋನು ಮಾಡಲ್ಲ, ಮಾತಾಡೋದು ಬಿಟ್ಬಿಟ್ಟಾಳೆ ಎಲ್ಲರ ಹತ್ರ ಅಂತ ಹೇಳ್ಬಿಟ್ಟು. ಯಾಕೆ ಎಲ್ಲರ ಹತ್ರ ಮಾತಾಡ್ಬಿಟ್ಟಿನಿ ಅಂದ್ರೆ ಇದೇ ಕಾರಣಕ್ಕೆ ರೀ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಅದು ಮನಸ್ಸು ಒಪ್ತಾ ಇಲ್ಲ. ಎಲ್ಲರ ಹತ್ರ ನರಳಾಡ್ಕೊಂಡು ಪ್ರತಿದಿನನೇ ಬರೀ ಒಬ್ರ ಹತ್ರ ನೋವೇ ಹೇಳ್ಕೊಳ್ಳೋದು ಅಂದಾಗ ನಮಗೆ ನಮ್ಗೆ ಒಂಥರ ಹಿಂಸೆ ಅನಿಸ್ತೈತಿ. ನಿನ್ನ ಪ್ರತಿದಿನ ಕೇಳೋರಿಗೆ ಎಷ್ಟು ಅನಿಸ್ತೈತಿ ಹೇಳ್ರಿ ನೋಡೋಣ. ಮನುಷ್ಯ ಖುಷಿನ ಹಂಚ್ಕೋಬೋದು, ಆದರೆ ದುಃಖನ ಜಾಸ್ತಿ ಯಾರ ಹತ್ರ ಹಂಚ್ಕೊಳ್ಳೋದು ತುಂಬಾ ಪ್ರಾಬ್ಲಮ್. ಅದು ಹೇಳ್ಕೊಳ್ಬಾರ್ದು. ಆದ್ರೆ ಎದುರುಗಡೆ ಏನಾದರೂ ಒಪ್ಕೋಬೋದೇನೋ, ಆದರೆ ಆಮೇಲೆ ಏನು ಅನ್ಕೋತಾರ ಅಂತ ನನಗೆ ಅನಿಸ್ತೈತೆ. ಏನಕ್ಕಿಂತ ಪ್ರತಿದಿನ ಬರೀ ಇದೇ ಹೇಳ್ತಾಳ ಅನ್ಕೋತಾರೆ ನನಗೆ ಆಗ್ಬಿಟ್ಟು ನಾನು ಅದನ್ನ ಹೇಳೋಕ್ಕೆ ಹೋಗೋದಿಲ್ಲ. ಆಮೇಲೆ ಯಾರ ಹತ್ರ ಅಷ್ಟು ಮಾತಾಡೋಕ್ಕೆ ಹೋಗಲ್ಲ, ತುಂಬ ಕಮ್ಮಿ ಮಾಡಿಬಿಟ್ಟಿನಿ. ಹಣೆ ಬರ್ದಾಗ ಏನು ಬಂದೈತಿ, ನಮ್ಮ ಕರ್ಮಗಳನ್ನ ನಾವು ಅನುಭವಿಸ್ಲೇಬೇಕು. ಹಾಗೆ ನನಗೆ ಇದು ಒಂದು ಕರ್ಮ ಬಂದೈತಿ ಅಂತ ಅಂದ್ಕೊಂಡು ಮೂರು ವರ್ಷದಿಂದ ಅನುಭವಿಸ್ತೀನಿ. ಇಲ್ಲಿಗೆ ಲಾಸ್ಟ್ ಆತು ಅಂತ ಅಂದ್ಕೊಂಡು ಅಂದ್ಕೊಂಡು ಈಗ ಎರಡು ಮೂರು ವರ್ಷ ಕಳೆದೀನಿ. ಇದು ಒಂದು ಟೈಮ್ನು ಇಲ್ಲಿಗೆ ಲಾಸ್ಟ್ ಆತು ಅಂತ ಅಂದ್ಕೊಂಡಿನಿ, ಗೊತ್ತಿಲ್ಲ. ಮುಂದಿನ ತಿಂಗಳು ದವಾಖಾನೆಗೆ ಹೋಗಿ ಬಂದಮೇಲೆ ಏನಾಕೈತಂತ ನೋಡೋಣ್ರಿ. ಅವಾಗ ಏನು ಪರಿಸ್ಥಿತಿ ಬರ್ಬೋದು, ಅವಾಗ ಏನು ಮಾಡ್ತಾರೋ, ಅಥವಾ ಆಪ್ರೇಷನ್ ಮಾಡೋ ಪರಿಸ್ಥಿತಿ ಬಂದೇ ಬರ್ತದ ಅಥವಾ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗೇ ಮಾಡಿಬಿಟ್ಟಿದ್ರೆ ಭಾಳ ಪುಣ್ಯ ಬರ್ತಿತ್ತು ಅವ್ರಿಗೆ. ಆದ್ರೆ ಏನು ಮಾಡೋದು, ಅವರು ಹೇಳೋದು ಸರಿಯೇ ಅನಿಸ್ತೈತಿ. ಡಾಕ್ಟ್ರಾಗಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅವ್ರಿಗೂ ಕರೆಕ್ಟಾಗಿ ಗೊತ್ತೇ ಇರ್ತೈತಿ. ನಾವು ಹೇಳ್ದಂಗೆ ಅವ್ರು ಕೇಳೋದಿದ್ರೆ ಅವ್ರು ಯಾಕೆ ಡಾಕ್ಟ್ರ್ ಆಗ್ಬೇಕಾಗಿತ್ತು, ಹೌದಲ್ವ? ಏನೂ ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ ಅಷ್ಟೇ ಅದು. ಎಲ್ಲರೂ ಅವ್ರವ್ರ ಕೆಲ್ಸದ ಮೇಲೆ ಹೋಗ್ಬಿಟ್ಟಾರ್ರಿ ಅವರು. ಈಗ ಒಬ್ಬಾಕಿನೇ ಇದ್ದೀನಿ ಮನ್ಯಾಗ. ಕೈಯ ಬಳಿ ಹಾಕ್ಕೊಂಡಿಲ್ಲ. ಇಲ್ಲಿ ಸಲೈನ್ ಹಚ್ಚಿದ್ರು ನೋಡ್ರಿ, ಇದೆಲ್ಲ ಕಿತ್ಕೊಂಡು ಸಿಕ್ಕಾಪಟ್ಟೆ ಹೊಲಸಾಗ್ಬಿಟ್ಟದ ಕೈ. ಸೂಜಿ ಬಿಟ್ಟಿದ್ರು ಕೈಯಾಗ, ರಕ್ತಾನೇ ಹೋಯ್ತು ಮಾರಾಯ ಭಗವಂತ. ದವಾ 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 ಸೂಜಿ ತೆಗ್ದಿದ್ದು ಒಂದೇ ತಡ. ಹತ್ತಿ ಇಟ್ಟಾರ, ಹತ್ತಿ ಇಟ್ರು ಪುರ್ಸತ್ತಿಗಿಲ್ಲ. ಒಂದಿಷ್ಟು ದಪ್ಪ ಹತ್ತಿ ಇಟ್ಟಾರ, ಹತ್ತಿ ಪೂರಾ ತೊಯ್ತು ತೊಯ್ದು ಮತ್ತೆ ದವ ದವ ಸೋರಕತ್ತು. ಮತ್ತೊಂದು ಹತ್ತಿ ಇಟ್ರು ಅದೂ ತೊಯ್ತು, ಅದು ತೊಯ್ತು ತೆಗೆದು ಒಕ್ಕಟ್ಟಿನ ಮತ್ತೊಂದು ಹತ್ತಿ ಇಟ್ರು ಅದೂ ತೊಯ್ತು. ಏನೇನ ಕರ್ಮ ಇದೆ ಎಂಥ ಕೈ ತಾಯಿನಿಂದ ಅಂತ ಹೇಳ್ಬಿಟ್ಟು ದಪ್ಪ ಒಂದೊಂದು ಹತ್ತಿ ಇಟ್ಟು ಮ್ಯಾಲೆ ಡ ಮತ್ತೊಂದು ಬ್ಯಾಂಡೇಜ್ ಹಾಕಿದ್ರು. ಅವಾಗ ಸ್ವಲ್ಪ ರಕ್ತ ನಿಂತದ, ಸ್ವಲ್ಪ ಬ್ಯಾನೆ ಐತಿ, ಬಾವು ಐತಲ್ಲ ಬ್ಯಾನೆ ಐತಿ, ಸ್ವಲ್ಪ ಅಳಕ್ತದ, ಅಳಕ್ದಂಗೆ ಆತದ. ಹೋಗ್ಯಾರ ಅವ್ರವ್ರ ಕೆಲ್ಸದ ಮೇಲೆ ಎಲ್ಲರೂ ಹೋಗ್ಯಾರ. ಅಭಿನೂ ಬಂದನ, ಅಭಿ ಎಳ್ನೀರು ತೊಗೊಂಬರ್ತೀನಿ ಅಂತ ಹೋಗ್ಯಾನ. ಅಭಿ ಎಳ್ನೀರು ತೊಗೊಂಬಂದ್ಮೇಲೆ ಸ್ವಲ್ಪ ಎಳ್ನೀರು ಕುಡಿದು ರೆಸ್ಟ್ ಮಾಡೋಣ ಅಂತ ಊಟ ಮಾಡೀನಿ. ಹಾಲ ರೊಟ್ಟಿ ಊಟ ಮಾಡೀನಿ. ಸ್ವಲ್ಪ ಕಷ್ಟ ಕುಂದ್ರಲಕ್ಕ ಹೊಟ್ಟಿದ್ದೀನಿ ಕೆತ್ತಿ. ಹ್ಞೂ ಅವ್ರು ಎಳ್ನೀರು ತೊಗೊಂಬಂದ್ಮೇಲೆ ಸ್ವಲ್ಪ ಎಳ್ನೀರು ಕುಡಿದು ನಿದ್ದೆ ಮಾಡೋಣ ಅಂತ. ಗುಳಿಗೆ ತೊಗೋಬೇಕೈತಿ, ತೊಗೊಂಬಿಟ್ಟು ರೆಸ್ಟ್ ಮಾಡೋಣ. ನನಗೂ ಇಂಥ ಪರಿಸ್ಥಿತಿ ಬರ್ತದ ಗೊತ್ತಿದ್ದಿದ್ದಿಲ್ಲ ನನಗೆ. ಹೇಳ್ತೀನಿಲ್ಲ ಎಲ್ಲ ನೆನೆಸ್ಕೊಂಡು ಯಪ್ಪ.
ಗೊತ್ತಿಲ್ಲ ಯಾವ್ಯಾವ ಟೈಮ್ದಾಗ ಭಗವಂತ ಏನೇನು ಕೊಡ್ತಾನ, ನಿಜಕ್ಕೂ ಗೊತ್ತಾಗೋದಿಲ್ಲ. ಪ್ರತೀಕ್ಷಾ ಅಭಿ ಇಬ್ಬರು ಎಳ್ನೀರು ತರಕ್ಕೆ ಹೋಗ್ಯಾರ. ಕುಮ್ಮೆ ಸಾಲಿಗೆ ಹೋಗ್ಯಾನ, ಪಿಯ್ಯ ಊರಾಗದಾಳ, ಅವ್ರ ಮಮ್ಮಿ ಅಲ್ಲೇನೋ ಕೆಲಸ ಅಂತ ಅಲ್ಲಿ ಹೋಗ್ಯಾರ. ನಮ್ಮ ಅಣ್ಣ ಆಕಿನೂ ವೈನಿನು. ಮತ್ತು ನಮ್ಮವ್ವ ಬೇರೆ ಕಡೆ ಮೆಕ್ಕೆಜೋಳ ಮುರಿಯಕ್ಕೆ ಹೋಗ್ಯಾಳ. ಭಾಳ ಗಟ್ಟಿ ನಮ್ಮವ್ವ. ಮೂರು ಆಪ್ರೇಷನ್, ಮೂರು ನಾಲ್ಕು ಆಪ್ರೇಷನ್ ಆಗ್ಯಾವು. ಒಂದು ಕಿಡ್ನಿ ಇಲ್ಲ, ಒಂದೇ ಕಿಡ್ನಿ ಮೇಲೆ ಅದಾಳ. ಒಂದು ಕಿಡ್ನಿ ತೆಗೆದು ಬಿಟ್ಟಾರ, ಒಂದೇ ಕಿಡ್ನಿ ಮೇಲೆ ಅದಾಳ. ಒಂದು ಕಿಡ್ನಿ ಆಪ್ರೇಷನ, ಒಂದು ಗರ್ಭಕೋಶದ ಆಪ್ರೇಷನ, ಒಂದು ಹೊಟ್ಟೆ ಹಳ್ಳಾಗ್ಯಾವಂತ ಆಪ್ರೇಷನ, ಒಂದು ಮಕ್ಳ ಆಪ್ರೇಷನ್, ನಾಲ್ಕು ಆಪ್ರೇಷನ್ ಆಗ್ಯಾರ. ಹೊಟ್ಟೆ ತುಂಬ ಕೊಯ್ದಿದ್ದೇ ಅದಾವ ಆಕಿ, ಬರೀ ಕೊಟ್ಟಂಗೆ ಅದಾವ. ಅಷ್ಟು ಆದ್ರೂ ಇನ್ನೂ ಕೆಲಸ ಮಾಡ್ತಾಳೆ. ನಾವು ಅವ್ರ ಹೊಟ್ಟೆಗೆ ಹುಟ್ಟಿದವರು ಮೂಲಿ ಸೇರಿಬಿಟ್ಟಿವಿ. ಯಪ್ಪ, ನಿಜಕ್ಕೂ ನನಗೆ ಒಂದೊಂದು ಟೈಮ್ ಅನಿಸ್ತೈತಿ, ಯಾಕೆ ಈ ಥರ ಮಾಡಿಬಿಟ್ಟ ಭಗವಂತ, ಏನಿದು ಅಂಥವ್ರ ಹೊಟ್ಟೆಗೆ ಹುಟ್ಟಿ ಹೆಂಗೆ ಆಗ್ಬಿಟ್ಟಿವಲ್ಲ ಅಂತ ಹೇಳ್ಬಿಟ್ಟು. ಥು. ಓಕೆ ಫ್ರೆಂಡ್ಸ್, ಇವ ಇದು ಬ್ಲಾಗ್ ಇಷ್ಟೇ ಮಾಡ್ತೀನಿ ಸಾಕು. ಸ್ವಲ್ಪ ದವಾಖಾನೆ ಬಗ್ಗೆ ಹೇಳ್ಬೇಕು ಅನಿಸ್ತಲ್ಲ, ಹಾಗಾಗಿ ಏನಾಯಿತು ಏನಾಯ್ತು ಅದು ಕೇಳಾಕತ್ತಿದ್ರಿ ಎಲ್ಲರೂ. ಅದು ಹೇಳ್ಕೊಳಕ್ಕೆ ನನಗೊಂಥರ ಅನ್ಸಕತ್ತೈತಿ. ಹಾಗಾಗಿ ಅದು ಒಟ್ಟು ಗರ್ಭಕೋಶದ ಪ್ರಾಬ್ಲಮ್ ಅಷ್ಟೇ ಅಂತ ಹೇಳ್ಬೋದು ನಾನು. ಅದು ಯಾವ ರೀತಿ ಹೇಳ್ಬೇಕಂತ ನನಗೆ ಗೊತ್ತಾಗಲಾಗೈತಿ, ಆ ಥರ ಪ್ರಾಬ್ಲಮ್ ಆಗಿತ್ತು. ಟೋಟಲಿ ಅರ್ಥ ಹೆಣ್ಮಕ್ಳಿಗೆ ಖಂಡಿತ ಅರ್ಥ ಆಕೈತಿ. ಅದು ಸ್ವಲ್ಪ ಗರ್ಭಕೋಶದ ಪ್ರಾಬ್ಲಮ್ಮೇ ಆಗಿತ್ತು. ಆದ್ರೆ ಗೊತ್ತಿಲ್ಲ ಅದು ಹೆಂಗೆ ಹೇಳ್ಬೇಕಂತನೇ ಗೊತ್ತಾಗಲಾಗೈತಿ. ಯಾಕಂದ್ರೆ ಪ್ರಾಬ್ಲಮ್ ಅಂತ ಬಂದಾಗ ಅಲ್ಲಿ ಏನಾದರೂ ಗರ್ಭಕೋಶಕ್ಕೆ ಪ್ರಾಬ್ಲಮ್ ಇರ್ಬೇಕು, ಆದ್ರೆ ಗರ್ಭಕೋಶಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಅದು ಹಾಗಾಗಿತ್ತು. ಏನೂ ಮಾಡೋಕ್ಕಾಗಲ್ಲ. ಅದು ಹೇಳ್ತೀನಲ್ಲ ಹೆಂಗೆ ಹೇಳಬೇಕು ಅಂತ ನನಗದು ಅಷ್ಟು ಐಡಿಯಾ ಇಲ್ಲ, ಗೊತ್ತಿಲ್ಲ. ಅದು ಹೇಳ್ಕೊಳ್ಳೋ ಥರನೂ ಅನಿಸ್ ಹೇಳೋ ಥರ ಇಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಅರ್ಥ ಮಾಡ್ಕೊಂಡ್ರೆ ಓಕೆ, ಅರ್ಥ ಆಕೈತಿ ಖಂಡಿತ. ಹೆಣ್ಮಕ್ಳ ಪ್ರಾಬ್ಲಮ್ ಹೆಣ್ಮಕ್ಳಿಗೆ ಅರ್ಥ ಆಗೇ ಆಕೈತಿ. ಆ ಥರ ಆಗ್ತಿತ್ತು. ನೋಡೋಣ್ರಂತ ನೆಕ್ಸ್ಟ್ ತಿಂಗ್ಳದಾಗ ಗೊತ್ತಾಕೈತಿ ಏನಾಕೈತಿ ಅಂತ ಹೇಳ್ಬಿಟ್ಟು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರ್ತೈತಿ. ಇದ್ರ ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಆದ್ರೆ ಅದು ನಾಳೆ ಹಾಕ್ತೀನಿ. ಇವತ್ತಿಂದು ಇದಿಷ್ಟು ಇವತ್ತೇ ಹಾಕ್ತೀನಿ. ಇವತ್ತಿಂದೇನು ಮತ್ತೆ ನೆಕ್ಸ್ಟ್ ಮುಂದಿನ ಅಭಿ ಎಳ್ನೀರು ತೊಗೊಂಬಂದ ಮ್ಯಾಲೆ ಆಮೇಲೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ, ಅದು ನಾಳೆ ಹಾಕ್ತೀನಿ. ಇದ್ರಾಗೆ ಆದ್ರೆ ಲೆಂತ್ ಆಕೈತಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ನಿಮ್ಗೇನಾದರೂ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ, ಯಾಕೆ ನನಗೆ ಹಿಂಗೆ ಆಗ್ತಾಯಿದೆ ಅಂತ. ಅದು ಕುಲ್ಲ ಒಡೆದು ಹೇಳಿದ್ರು ನೀವು ಏನಾದರೂ ಅರ್ಥ ಮಾಡ್ಕೋಬೋದು. ನನಗದು ಪೂರ್ತಿ ಒಡೆದು ಹೇಳೋಕ್ಕಾಗೋವಲ್ದು, ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದ್ರೆ ಅವ್ರಿಗೆ ಒಂಥರ ವಿಚಿತ್ರ ಅನಿಸೈತಿ, ಪ್ರತಿಯೊಬ್ರಿಗೂ ವಿಚಿತ್ರ ಅನಿಸೈತಿ. ಎದ್ರಾಗೂ ಏನೋ ಬರ್ಲಾಗೈತಿ, ಯಾಕೆ ನನಗೆ ಇಷ್ಟೊಂದು ಹಿಂಗೆ ಆಗಕತ್ತೈತಿ ಅಂತ ಅಂದ್ಕೊಂಡಾರೆ ಎಲ್ಲರೂ ಕೂಡ. ಇವತ್ತಿಗೆ ಯಾರಿಗೂ ಗೊತ್ತಾಗಿಲ್ಲ. ನೋಡೋಣ ಮುಂದಿನ ತಿಂಗಳಾದ್ರೂ ಗೊತ್ತಾಗುತ್ತಾ ಅಂತ ಐಡಿಯಾದ ಮೇಲೆ ಇದ್ದೀನಿ. ನೋಡೋಣ ಫ್ರೆಂಡ್ಸ್. ಓಕೆ, ಬಾಯ್ ಎಲ್ಲರಿಗೂ, ನಮಸ್ಕಾರ.